ರಾಜ್ಯ ಸಚಿವ ಸಂಪುಟವು ಕಲಬುರಗಿಯ ಸರ್ಕಾರಿ ಮಹಾವಿದ್ಯಾಲಯಕ್ಕೆ ಸೇರಿದ ಮೂರು ಪಾಯಿಂಟ್ ಏಳು ಎಕರೆ ಜಮೀನನ್ನ ಕರ್ನಾಟಕ ಪ್ರದೇಶ ಕುರುಬರ ಸಂಘಕ್ಕೆ ಮಂಜೂರು ಮಾಡಿರುವುದನ್ನು ಖಂಡಿಸಿ ಅಖಿಲ ಭಾರತ ಯುವಜನ ಫೆಡರೇಷನ್ ಪ್ರತಿಭಟನೆ ನಡೆಸಿತು. davanagere ನಗರದ ಉಪವಿಭಾಗಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಶೈಕ್ಷಣಿಕ ಚಟುವಟಿಕೆ ಅನುಕೂಲಕ್ಕೆ ಬಳಕೆಯಾಗಬೇಕಿದ್ದ ಭೂಮಿಯನ್ನ ಜಾತಿ ಸಂಘಟನೆಗೆ ಮಾಡಿರುವ ಸರ್ಕಾರದ ಕ್ರಮ ಶಿಕ್ಷಣ ವಿರೋಧಿಯಾಗಿದ್ದು, ಕೂಡಲೇ ಸರ್ಕಾರ ಮಂಜೂರು ಮಾಡಿರುವ ನಿರ್ಣಯವನ್ನ ಕೂಡಲೇ ಹಿಂಪಡೆಯುವ ಮೂಲಕ ಈ ಜಾಗವನ್ನ ಶೈಕ್ಷಣಿಕ ಚಟುವಟಿಕೆಗೆ ಮೀಸಲಿಡುವಂತೆ ಪ್ರತಿಭಟನಾಕಾರರು ಆಗ್ರಹಿಸಿದರು.
ಫೆಡರೇಷನ್ ಇವತ್ತೇನು ರಾಜ್ಯಾದ್ಯಂತ ಕರೀತಿದ ಕರೆ ಕೊಟ್ಟಿದೆ. ಅಖಿಲ ಭಾರತ ಯುವಜನ ಫೆಡರೇಷನ್ನ ಇವತ್ತು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದೆ. ಯಾಕಪ್ಪ ಅಂದರೆ ಇವತ್ತು ಸರ್ಕಾರ ಜಾತಿ ಸಂಘಟನೆಗೆ ಮತ್ತು ಖಾಸಗಿ ಕಂಪನಿಗೆ ಭೂಮಿ ಮಂಜೂರು ಮಾಡಿರುವ ರಾಜ್ಯದ ಸಚಿವ ಸಂಪುಟದಲ್ಲಿ ನಿರ್ಧಾರವನ್ನು ಕೈ ಬಿಡುವಂತೆ ಒತ್ತಾಯಿಸಿ ಇವತ್ತು ಪ್ರತಿಭಟನೆ ಮಾಡ್ತಿದ್ವಿ ಅಖಿಲ ಭಾರತ ಯುವಜನ ಫೆಡರೇಷನ್ ಎ I Y F. ಇವತ್ತು ರಾಜ್ಯ ಸಂಪುಟದಲ್ಲಿ ಕಲಬುರಗಿ ಸರ್ಕಾರಿ ಮಹಾವಿದ್ಯಾಲಯಕ್ಕೆ ಸೇರಿದ ಮೂರು ಮೂರು ಎಕರೆ ಏಳು ಗುಂಟೆ ಎಕರೆ ಜಮೀನನ್ನು ಕರ್ನಾಟಕ ಪ್ರದೇಶ ಕುರುಬರ ಸಂಘಕ್ಕೆ ಮಂಜೂರು ಮಾಡಿರೋದನ್ನು ಅಖಿಲ ಭಾರತ ಫೆಡರೇಷನ್ ಇವತ್ತು ಅಖಿಲ ಭಾರತ ಯುವಜನ ಫೆಡರೇಷನ್ ಖಂಡಿಸ್ತಾ ಇದೆ. ಯಾಕಪ್ಪ ಅಂದರೆ ಇವತ್ತು ಈ ಭೂಮಿ ಜಾತಿ ಸಂಘಟನೆಗೆ ಮಂಜೂರು ಮಾಡಿದೆ ಸರ್ಕಾರ. ಹಾಗಾಗಿ ಈ ಕ್ರಮವನ್ನು ಯಾರು ಮಾಡಿದರೋ ಅವ್ರನ್ನ ಶಿಕ್ಷೆಗೆ ಗುರಿಪಡಿಸ್ಬೇಕು. ಹಾಗೆಯೇ ಆ ಭೂಮಿಯನ್ನು ವಿಶ್ವವಿದ್ಯಾನಿಲಯಕ್ಕೆ ವಾಪಸ್ ಪಡಿಬೇಕು ಅಂತ ಒತ್ತಾಯ ಮಾಡ್ತಿದ್ದೀವಿ ಇವತ್ತು. ಯಾಕಪ್ಪ ಅಂದರೆ ಇವತ್ತು ಶೈಕ್ಷಣಿಕ ಕಾರ್ಯಚಟುವಟಿಕೆ ನಡುವೆ ಸ್ಥಳದಲ್ಲಿ ಜಾತಿ ಸಂಘಟನೆ ತಲೆ ಎತ್ತಲು ಅವಕಾಶ ಮಾಡಿಕೊಡಲು ಮುಂದಾಗಿರುವ ಖಂಡನೀಯ ರಾಜ್ಯ ಸರ್ಕಾರ ಹಾಗೂ ಕಲಬುರಗಿ ಜಿಲ್ಲಾಡಳಿತ. ರಾಜ್ಯ ಸರ್ಕಾರ ಮಹಾವಿದ್ಯಾಲಯ ಜಾಗವನ್ನು ಜಾತಿ ಸಂಘಕ್ಕೆ ಮಂಜೂರು ಮಾಡಿರುವ ನಿರ್ಣಯವನ್ನು ಕೂಡಲೇ ಹಿಂಪಡೆಯುವಂತೆ ಅಖಿಲ ಭಾರತ ಯುವಜನ ಫೆಡರೇಷನ್ ಇವತ್ತು ಸಂಘಟನೆ ಒತ್ತಾಯ ಮಾಡ್ತಾ ಇದೆ.